ಅಖಿಲ ಕರ್ನಾಟಕ ನಾಡಪ್ರಭು ಕೆಂಪೇಗೌಡ ಸಮಿತಿ ಹಾಗೂ ನೃಪತುಂಗ ಯುವಕರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರಾದ ಅಶ್ವಥ್ ನಾರಾಯಣ್, ಸಮಾಜ ಸೇವಕರು ಬಿಜೆಪಿ ಮುಖಂಡರಾದ ಸುರೇಶ್ ಗೌಡ್ರು, ಮಾಜಿ ಮಹಾಪೌರರಾದ ಹುಚ್ಚಪ್ಪ, ಕನ್ನಡ ಹೋರಾಟಗಾರ ರಾಮಚಂದ್ರಪ್ಪ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಚ್ ಮಂಜುನಾಥ್, ಗಾಯತ್ರಿನಗರ ನಾಗಣ್ಣ, ಲಯನ್ R.ವೆಂಕಟೇಶ್, ಹೋರಾಟಗಾರ ಜಗದೀಶ್ ಗೌಡ್ರು, ಕರ್ನಾಟಕ ಗಜಪಡೆ ರಕ್ಷಣಾ ವೇದಿಕೆ ಲೋಕೇಶ್ ಗೌಡ್ರು ಹಾಗೂ ಸಂಘದ ಅಧ್ಯಕ್ಷರಾದ ಗೋಪಾಲ್ ಮತ್ತು ಬಿಜೆಪಿ ಮುಖಂಡರಾದ ಶ್ರೀಯುತ ನಾಗೇಶ್, ಗಾಯತ್ರಿನಗರ ಹಿರಿಯ ಮುಖಂಡರು, ಬಿಜೆಪಿ ಕಾರ್ಯಕರ್ತರು, ಮಹಿಳಾ ಕಾರ್ಯಕರ್ತರು ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಾಡಬೇಕು. ನಗರ ಕಟ್ಟೋದು ಅಂದ್ರೆ ಏನೋ ಒಂದು ಕಟ್ಟಡ ಕಟ್ಟೋದಲ್ಲ, ಸುಮ್ಮನೆ ಏನೋ ಒಂದು ದಾರಿ ಮಾಡೋದಲ್ಲ. ಯಾವ ರೀತಿ ಒಂದು ವೈಜ್ಞಾನಿಕವಾಗಿಯೂ ಸಮಾಜಮುಖಿಯಾಗಿ ಎಲ್ಲ ವೃತ್ತಿ ಆಧಾರಿತವಾಗಿರುವಂತಹ ಸಮಾಜಗಳಿಗೆ ಬದುಕಿ ಬಾಳಲಿಕ್ಕೆ ಒಂದು ವ್ಯವಸ್ಥೆನ ಕಟ್ಟಿರುವಂಥದ್ದಿದೆ. ಸೊ ಇವೆಲ್ಲವನ್ನು ನೋಡಿದಾಗ ನಾವು ನಮ್ಮ ಮಕ್ಕಳಿಗೆ ನಮಗೆ ಒಂದು ಒಳ್ಳೆ ಸಂದೇಶವನ್ನು ತಗೊಳ್ಳಿ ಅಂತ ಇವತ್ತೆಲ್ಲ ನಾಡಪ್ರಭು ಕೆಂಪೇಗೌಡರ ಏನು ಸಮಿತಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈ ದಾರಿಯಲ್ಲಿ ಈ ಭಾಗದಲ್ಲಿ ಬಹಳ ಉತ್ತಮವಾಗಿ ಸಾಧನೆಯನ್ನ ಮಾಡಿ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿರುವಂತ, ಇಲ್ಲಿ ಬೆಳೆದು ನಾಯಕರಾಗಿ ಬೆಳೆದಂತ ನಮ್ಮ ಹುಚ್ಚಪ್ಪನವರು ಮಾಜಿ ಮಹಾಪೌರರಿದ್ದಾರೆ. ಅವರು ಅಷ್ಟೇ ಎಲ್ಲ ಜಾತಿ ಜನಾಂಗ ಮೀರಿ ಬೆಳೆದಂಥವ್ರು. ಎಲ್ಲ ರೀತಿ ಒಂದು ಮನೆ ಇದು ಹಳ್ಳಿಗೆ ಹಳ್ಳಿನೂ ಆಗಿರ್ತದೆ, ನಗರಕ್ಕೆ ನಗರನೂ ಆಗ್ಬಿಡುತ್ತೆ. ಯಾವ ರೀತಿ ಬೇಕಾದ್ರೂ ಪಲ್ಟಾಯಿಸ್ಕೊಂಡ್ಬಿಡುತ್ತೆ. ಏನು ರಾಮಣ್ಣ, ಹೆಂಗ್ ಬೇಕಾದ್ರೂ ಪಲ್ಟಾಯಿಸ್ಕೊಂಡ್ಬಿಡುತ್ತೆ. ಸೊ ಆ ರೀತಿ ಸೊಗಡನ್ನು ಇಟ್ಕೊಂಡಿದ್ದೀರ. ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಇವತ್ತು ಗೋಪಾಲ್ ಕೃಷ್ಣ ಅವರು ಮತ್ತು ಅವರೆಲ್ಲ ಸ್ನೇಹಿತರು, ಪ್ರಕಾಶ್ ಅಣ್ಣವರು, ಎಲ್ಲ ಗಣ್ಯಮಾನ್ಯರು, ರಾಮಣ್ಣವರು, ಜಯ ಕರ್ನಾಟಕ ರಾಜ್ಯ ಕಾರ್ಯಾಧ್ಯಕ್ಷರು, ಇಡೀ ರಾಜ್ಯ ಉದ್ದಾಗಲದಲ್ಲಿ ಓಡಾಡ್ಕೊಂಡು ಮಾಡ್ತಾ ಇರ್ತಾರೆ. ಲೋಕೇಶ್ ಅವರು ಇದ್ದಾರೆ. ಕಳೆದ ಬಾರಿ ಅವರು ನಾಯಕತ್ವ, ಈ ಬಾರಿ ಗೋಪಾಲ್, ಯಾವುದನ್ನು ಇಲ್ಲ, ಒಟ್ಟು ಒಗ್ಗಟ್ಟಿನಲ್ಲಿ ಮಾಡಬೇಕು. ಆ ರೀತಿ ಯಾವ ವ್ಯತ್ಯಾಸ ಇಲ್ಲದೆ ಒಗ್ಗಟ್ಟಿನಲ್ಲಿ ಮಾಡುವಂಥದ್ದು. ಸುರೇಶ್, ಸಂತೋಷು, ನರಸಿಂಹಣ್ಣನವರು ಎಲ್ಲ ಆಶೀರ್ವಾದ ಮಾಡಿ ಬೆಂತಟ್ಟಿ ಮುಂದಕ್ಕೆ ಕಳಿಸ್ತಾ ಇರ್ತಾರೆ ಎಲ್ಲ. ಈ ರೀತಿ ಒಳ್ಳೆ ರೀತಿಯಲ್ಲಿ ನಡೆದು ಬಂದಿದೆ. ಎಲ್ಲರಿಗೂ ಸಂತೋಷ. ನಮ್ಮ ಸಾಹಿತಿಗಳು ನಮಗೆಲ್ಲ ರಾಮು ಅವರು ಇದ್ದಾರೆ, ಸಾಹಿತಿಯವರು.
ಎಡಮನೆ ರಾಮ್ ಅವರು, ಸಾಹಿತಿಗಳು ಎಲ್ಲ ಒಳ್ಳೆ ರೀತಿ ನಡೀತಿದೆ. ಇನ್ನೂ ಚೆನ್ನಾಗಿ ನಡೀಲಿ, ಅವರ ಪ್ರೇರೇಪಣೆ ಇರಲಿ, ಆ ನಗರ ಚೆನ್ನಾಗಿ ಬೆಳೆದು ಎಲ್ಲರಿಗೂ ಒಂದು ಬದುಕನ್ನು ಕಟ್ಕೊಳ್ಳಿಕ್ಕೆ ಇಡೀ ಕರ್ನಾಟಕಕ್ಕೆ, ಇಡೀ ಭಾರತಕ್ಕೆ ಒಂದು ಭರವಸೆದಾಯಕವಾಗಿರುವಂಥ ಒಂದು ನಗರವಾಗಿ ಬೆಳೆದಿದೆ. ನಾವು ಇದೇ ದಾರಿಯಲ್ಲಿ ಹೆಜ್ಜೆ ಇಡೋಣ. ಒಳ್ಳೆತನ, ಒಳ್ಳೆ ಆಲೋಚನೆ, ಮನುಷ್ಯನಲ್ಲಿ ಕೆಟ್ಟದ್ದು ಒಳ್ಳೇದೆಲ್ಲ ಇರುತ್ತೆ. ಕೆಟ್ಟದನ್ನು ಕಮ್ಮಿ ಮಾಡ್ಕೊಳ್ಳೋಣ, ಒಳ್ಳೇದನ್ನು ಬೆಳೆಸ್ಕೊಳ್ಳೋಣ. ಒಳ್ಳೊಳ್ಳೆ ಆಲೋಚನೆ, ವ್ಯಕ್ತಿತ್ವ ವಿಕಾಸ ಆಗಬೇಕು. ಆ ವಿಕಾಸ ಹೊರಗಡೆ ಬಂದಾಗ ಮಾತ್ರ ಆ ರೀತಿ ಒಂದು ಒಳ್ಳೆ ಭಾವನೆಯ ಸಮಾಜ ಕಟ್ಟೋಣ. ಈ ರೀತಿ ದಾರಿಯಲ್ಲಿ ಅವ್ರು ಯಾವಾಗಲೂ ಸ್ಫೂರ್ತಿದಾಯಕವಾಗಿರ್ತಾರೆ ಅಂತ ಮತ್ತೊಮ್ಮೆ ತಿಳಿಸಿ ನಾನು ಇನ್ನೇನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿಗೆ ನನ್ನ ಮಾತನ್ನ ನಮ್ಮ ಮಲ್ಲೇಶ್ವರಮು ಸಹ ಸರ್ವಾನುಮುಖ ಅಭಿವೃದ್ಧಿಯನ್ನು ಪಡಿಲಿಕ್ಕೆ ಒಂದು ಶಿಕ್ಷಣದಲ್ಲಾಗಲಿ, ಶಿಕ್ಷಣದಲ್ಲಿ ಗುಣಮಟ್ಟದ ಶಿಕ್ಷಣ, ಕೇವಲ ಶಿಕ್ಷಣ ಅಲ್ಲ, ಗುಣಮಟ್ಟದ ಶಿಕ್ಷಣ, ಆರೋಗ್ಯ, ಕಾನೂನು ಸುವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಸಾಂಸ್ಕೃತಿಕವಾಗಿಯೂ ಧಾರ್ಮಿಕವಾಗಿಯೂ ಮತ್ತು ಉದ್ಯೋಗ, ಆರ್ಥಿಕ ಒಂದು ವ್ಯವಸ್ಥೆಗಳು ಉತ್ತಮವಾಗಿ ಆಗಿ ಎಲ್ಲರೂ ಕೌಶಲ್ಯತೆ, ಕಾಯಕವೇ ಕೈಲಾಸ, ಬಸವಣ್ಣನವರು ಹೇಳಿದಾಗೆ ಕಾಯಕವೇ ಕೈಲಾಸ ಅನ್ನುವಂಥದ್ದು ಬೇಕು. ಆ ಕಾಯಕವನ್ನು ಮಾಡಲಿಕ್ಕೆ ನಮ್ಗೆ ಬಹಳ ಶ್ರದ್ಧೆ ಬೇಕು. ಆ ಶ್ರದ್ಧೆ, ಆಸಕ್ತಿ, ಕಾಯಕನ ಗೌರವಿಸಬೇಕು. ಅದ್ರ ಬಗ್ಗೆ ಪ್ರೀತಿ ಇರಬೇಕು, ಅದ್ರ ಬಗ್ಗೆ ಹೆಮ್ಮೆ ಇರಬೇಕು, ಅದ್ರ ಬಗ್ಗೆ ಕಾಳಜಿ ಇರಬೇಕು. ಪ್ರತಿಯೊಬ್ಬರು ಈ ಸಮಾಜಕ್ಕೆ ಏನು ಕೊಡೋಕ್ಕಾಗತ್ತೆ? ಕಾಯಕದ ಮೂಲಕನೇ ಕೊಡೋಕ್ಕಾಗತ್ತೆ. ನಮ್ಮ ನಮ್ಮ ವೃತ್ತಿ, ನಮ್ಮ ನಮ್ಮ ಕಾರ್ಯದ ಮೂಲಕನೇ ಸಮಾಜಕ್ಕೆ, ಬೇರೆ ಇನ್ನೇನು ಕೊಡೋಕ್ಕಾಗಲ್ಲ. ಕೈನಲ್ಲಿ ಎತ್ತು ಕೊಟ್ಬಿಟ್ರೆ ಅಲ್ಲ, ನಾವು ಮಾಡೋ ಕೆಲಸದಲ್ಲಿ ಇರಬೇಕು. ನಾವು ಮಾಡೋ ಕೆಲಸದಲ್ಲೇ ಸಮಾಜಕ್ಕೆ ದಕ್ಕಂಥದ್ದಾಗುತ್ತೆ. ಹಾಗಾಗಿ ಈ ದಿಕ್ಕಲ್ಲಿ ಒಳ್ಳೆ ಸಮಾಜ, ನಮ್ಮ ಮಲ್ಲೇಶ್ವರಂ ಯಾವಾಗಲೂ ಒಂದು ಮಾದರಿಯಾಗಿರಬೇಕು. ಆ ದಾರಿಯಲ್ಲಿ ನಡಿಲಿಕ್ಕೆ ಭಗವಂತ ನಮಗೆ ಶಕ್ತಿ ಕೊಡಲಿ, ನಾಡಪ್ರಭು ಕೆಂಪೇಗೌಡರು ನಮ್ಗೆ ಆ ಭಾವನೆ, ಯೋಚನೆ, ಶಕ್ತಿನ ಕೊಡ್ಲಿ ಅಂತ ಸ್ಮರಿಸಿ ಮತ್ತೊಮ್ಮೆ ನಿಮಗೆ ಶುಭವನ್ನು ಕೊಡ್ತೀನಿ. ಭಾರತ್ ಮಾತಾ ಕಿ, ನಾಡಪ್ರಭು ಕೆಂಪೇಗೌಡರಿಗೆ.
ನಮ್ಮ ಅಶ್ವತ್ಥ ನಾರಾಯಣ ಅವರ ಜನಪ್ರಿಯ ಶಾಸಕರು ಆದಂಥ ಅಶ್ವತ್ಥ ನಾರಾಯಣ ಅವರ ನಾಯಕತ್ವದಲ್ಲಿ ನಮ್ಮ ಪ್ರಕಾಶ್ ಅವರು, ರಾಮಚಂದ್ರ ಅವರು, ಮತ್ತು ನಮ್ಮ ಎಲ್ಲ ಕೆಂಪೇಗೌಡರು ಅಧ್ಯಕ್ಷರು ನಾಗರಾಜ್ ಅವರು, ಭಾಳಷ್ಟು ಜನ ಮಿಲ್ಕಾಲೋನಿ ವೆಂಕಟೇಶ್ ಅವರು ಇದ್ದಾರೆ, ಇಲ್ಲಿ ಪುಟ್ಟರಾಜ್ ಇದ್ದಾರೆ, ಮೀನಾಕ್ಷಿ ಮತ್ತು ತಂಡದವರು ಮಹಿಳೆಯರಿದ್ದಾರೆ. ಏನು ನಮ್ಮ ಮಹಿಳೆಯರು ಹೆಸರಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊಬಾರ್ದಲ್ಲ ಸರ್. ಹಾಗಾಗಿ ಆಮೇಲೆ ನಮ್ಮಲ್ಲಿ ಒಬ್ಬರು ಹಿರಿಯರು 85 ವರ್ಷ ದಾಟಿದ್ದಾರೆ ನರಸಿಂಹಯ್ಯನವರು, ಭಾಳ ಗಾಂಧಿ ಗ್ರಾಮದ ಭಾಳ ಹಿರಿಯರು ಅವರು. ಅವರು ಕೂಡ ಎಲ್ಲ ಕಾರ್ಯಕ್ರಮ ಬರ್ತಾರೆ. ಭಾಳಷ್ಟು ಜನ ಎಲ್ಲ ಎಡಮನೆ ರಾಮ ಅವರು ಹೋರಾಟಗಾರರು, ಮೊದಲಿಂದಲೂ ಅವರು ಹೋರಾಡ್ತಾ ಇದ್ದಾರೆ, ನೋಡಿರೋ ನಾವು ಭಾಳ ಚಿಕ್ಕದಿಂದ. ಅವರು ಪ್ರಾಮಾಣಿಕ ಹೋರಾಟಕ್ಕೆ ಗೌರವ ಇಲ್ಲ ಅಂತ ಬಿಟ್ಬಿಟ್ಟು ಸ್ವಲ್ಪ ಹಿಂದೆ ಸರಿಬಿಟ್ಟಿದ್ದಾರೆ. ಭಾಳಷ್ಟು ಜನ ಇಲ್ಲಿದ್ದಾರೆ, ಎಲ್ಲ ಹಿರಿಯರೆಲ್ಲ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ. ಇವತ್ತು ಕೆಂಪೇಗೌಡ ಜಯಂತಿಯನ್ನು ನಾವು ಅದ್ದೂರಿಯಾಗಿ ಪ್ರತಿ ವರ್ಷ ಆಚರಿಸ್ತೇವೆ. ಕೆಂಪೇಗೌಡರು ಕಂಡಂಥ ಕನಸು ಈ ಬೆಂಗಳೂರನ್ನು ಕಟ್ಟಬೇಕು. ಈ ಬೆಂಗಳೂರು ಹಿಂದೆ ಒಂಥರ ಏರ್ ಕಂಡೀಷನ್ ಇದ್ದಾಗಿತ್ತು. ಇಡೀ ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಅಂದರೆ ಭಾಳ ಹೆಸರುವಾಸಿ. ಕೆಂಪೇಗೌಡರು ಆ ಮಟ್ಟದಲ್ಲಿ ಬೆಂಗಳೂರನ್ನು ಕಟ್ಟಿದ್ರು. ಕೆರೆ ಕಟ್ಟೆಗಳು, ಉದ್ಯಾನವನಗಳು, ಈಗ ತಾನೇ ಅಶ್ವತ್ಥನಾರಾಯಣ ಹೇಳ್ದಂಗೆ ಎಲ್ಲ ಮಂದಿರಗಳು ಇವುಗಳ ಅವರು ಎಲ್ಲ ಜಾತಿ ಧರ್ಮ ಎಲ್ಲರನ್ನ ಒಟ್ಟಿಗೆ ಕೂಡಿಸಿ ಎಲ್ಲರೂ ಒಂದೇ ಭಾವನೆಯಿಂದ ಹೋಗ್ಬೇಕು, ದ್ವೇಷ ಅಸೂಯೆ ಇರಬಾರ್ದು, ನಮ್ಮ ಬೆಂಗಳೂರು ಇದು ನಮ್ಮ ಕರ್ನಾಟಕ ಎಂಬ ಭಾವನೆಯಿಂದ ಅವರು ಹೊರಟವರು. ಇವತ್ತು ಅವರು ಅವತ್ತೇನು ಬೆಂಗಳೂರು ನಗರನ ಕಟ್ಟಿದೆ, ಇಷ್ಟೆಲ್ಲ ಸೌಲಭ್ಯಗಳು ಕೊಡಲಿಲ್ಲ ಅಂದರೆ ನಾವೆಲ್ಲರೂ ಕೂಡ ಇವತ್ತು ಇಷ್ಟೊಂದು ನೆಮ್ಮದಿಯಾಗಿ ಇರೋಕ್ಕಾಗ್ತಿರ್ಲಿಲ್ಲ. ನಿಮ್ಗೆ ಏನೇ ಆದ್ರೂ ಬೆಂಗಳೂರು ಭಾಳ ಕ್ಷೇಮ, ಯಾವುದೇ ಒಂದು ಭೂಕಂಪ ಆಗಲ್ಲ, ಯಾವುದೇ ಒಂದು ಅಲೆಗಳು ಬರಲ್ಲ. ಇವತ್ತು ಕೆರೆಗಳಲ್ಲಿ ನೀರು ನುಗ್ಗುತ್ತಲ್ಲ, ಕೆರೆಗಳು ತುಂಬಿ ಡ್ಯಾಮ್ಗಳು ತುಂಬಿ ಅದು ಯಾವುದೂ ಭಯ ಇಲ್ಲ. ಆ ಮಟ್ಟದಲ್ಲಿ ಬೆಂಗಳೂರನ್ನು ಕಟ್ಟವ್ರೆ. ನಿಜವಾಗ್ಲೂ ಅವ್ರನ್ನ ನಾವು ಪ್ರತಿ ವರ್ಷ ಸ್ಮರಿಸ್ಕೊಳ್ಳೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಅಂಥವ್ರನ್ನ ನಾವು ಪೂಜೆ ಮಾಡೋದು ನಮ್ಮ ಕರ್ತವ್ಯ.